ನಮಸ್ಕಾರ ಎಲ್ರಿಗೂ. ತುಂಬ ದಿನಗಳಾಗೋಗಿತ್ತು ನಾನು ಯಾವುದೇ ವಿಡಿಯೋಸ್ ಹಾಕದೆ. ಶೀತ ಆಗಿಬಿಟ್ಟು ಸ್ವಲ್ಪ ನನಗೆ ವಾಯ್ಸ್ ಪೂರ್ತಿ ಹೋಗ್ಬಿಟ್ಟಿತ್ತು, ಅದಕ್ಕಾಗಿ ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅದಕ್ಕೇ ನಾನೊಂದು ರೆಸಿಪಿ ಜೊತೆ ಬಂದಿದ್ದೀನಿ. ಏನಂದರೆ ಅದು ಗೋಧಿ ಕಡುಬು ರೆಸಿಪಿ. ಅದರಲ್ಲೂ ಈ ವೆದರಿಗೆ ಒಳ್ಳೆ ಸೂಟಬಲ್ ಆಗೋವಂಥ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಬೇಗನೆ ಸಿಂಪಲಾಗಿ ಮಾಡೋವಂಥ ಒಂದು ಒಳ್ಳೆ ರೆಸಿಪಿ ಇದು. ಬನ್ನಿ ಮಾಡುವ ವಿಧಾನ ಹೇಗೆ ಅಂತ ಹೇಳ್ಬಿಟ್ಟು ನೋಡೋಣ. ಏನಂದರೆ ಇದಕ್ಕೆ ಗೋಧಿ ಹಿಟ್ಟು ಬೇಕು ಮುಖ್ಯವಾಗಿ. ಗೋಧಿನ ಜೀನಿಗೆ ಹಾಕ್ಸೋವಾಗೇ ನಾವು ಏನು ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಮೆಂತೆ ಮತ್ತು ಒಂದು ಸ್ವಲ್ಪ ಉದ್ದಿನ ಬೇಳೆನ ಜೀನಿಗೆ ಹಾಕ್ಸೋವಾಗೇ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಸ್ಕೊಂಡು ಬಂದುಬಿಟ್ಟು ಇಟ್ಕೊಂಡ್ಬಿಡ್ತೀವಿ. ಅದರಲ್ಲೇ ಚಪಾತಿನೂ ಮಾಡ್ಕೋಬೋದು ಮತ್ತು ಈ ಕಡುಬು ಮಾಡ್ಕೋಬೋದು. ಈ ಕಡುಬು ಮಾಡೋದ್ರಿಂದ ಏನಂದರೆ ಪಲ್ಯ ಏನೂ ಬೇಕಾಗೋದಿಲ್ಲ ಕಡುಬಿಗೆ, ಬಟ್ ಚಪಾತಿ ಮಾಡಿದಾಗ ಏನಾದರೂ ಪಲ್ಯ ಚಟ್ನಿ ಇರಲೇಬೇಕು. ಸೊ ಬನ್ನಿ ಈಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಜರಡಿಗೆ ಇಟ್ಕೊಂಡ್ಬಿಟ್ಟು ಹಿಟ್ಟನ್ನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ನಿಧಾನವಾಗಿ ಸ್ವಲ್ಪ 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 ನೀರನ್ನು ಹಾಕೋತಾ ಕಲಿಸ್ಕೊತಾ ಹೋಗಬೇಕು. ಅಂದರೆ ಸೇಮ್ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಬಿಟ್ಟು ಇಡಬೇಕು. ಬರೀ ನೀರಷ್ಟೇ ಆ್ಯಡ್ ಮಾಡಿದರೆ ಸಾಕು. ಆಯಿಲ್ ಆಗಲಿ ಸೋಡಾ ಆಗಲಿ ಏನನ್ನೂ ಹಾಕೋದು ಬೇಕಾಗಿಲ್ಲ. ಬರೀ ತಣ್ಣೀರು ಮತ್ತು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಕೊಂಡ್ಬಿಟ್ರೆ ಸಾಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತ ಹೋಗಿ. ಒಂದೇ ಸತ್ಕೆ ನೀರು ಹಾಕ್ಕೊಂಡ್ಬಿಟ್ರೆ ಹದ ಸಿಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಕಲಿಸ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಟು, ಕಲಸಿದ ನಂತರ ಒಂದು ಸ್ವಲ್ಪ ಆಯಿಲ್ನ ಸವರ್ಬಿಟ್ಟು ಸ್ವಲ್ಪ ಹಿಟ್ಟು ನೆನಿಲಿಕ್ಕೆ ಬಿಟ್ಬಿಡಬೇಕು. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಹಂಗಿಡಿ. ಅಕಸ್ಮಾತ್ ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಆವಾಗೇ ಮಾಡ್ಕೋಬೋದು. ಟೈಮ್ ಇದ್ದರೆ ಮಾತ್ರ ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಅದನ್ನು ಸ್ವಲ್ಪ ನೆನಿಲಿಕ್ಕೆ ಬಿಡಬೇಕು, ಮೃದುವಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಕಲಸಿದ ಮೇಲೆ ಸ್ವಲ್ಪ ಎಣ್ಣೆನ ತೊಗೊಂಡ್ಬಿಟ್ಟು ಸ್ವಲ್ಪ ಸವರಿ ನೀಟಾಗಿ ಇಟ್ಬಿಡಿ ಒಂದು ಸ್ವಲ್ಪ ಹೊತ್ತು. ಇದಕ್ಕೆ ಕಾಂಬಿನೇಷನ್ ಆಗಿ ನೀವು ಬೇಕಿದ್ದರೆ ಕೆಂಪು ಚಟ್ನಿನ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಬಟ್ ಇದು ಯಾವುದೇ ಕಾರಣಕ್ಕೂ ಕೊಬ್ಬರಿ ಚಟ್ನಿ ಜೊತೆ ಚೆನ್ನಾಗಾಗೋದಿಲ್ಲ, ಮಾಡಬೇಡಿ ಕೊಬ್ಬರಿ ಚಟ್ನಿನ, ಕೆಂಪು ಚಟ್ನಿನೇ ಮಾಡ್ಕೋಬೇಕು. ಅಥವಾ ಮೆಂತ್ಯ ಚಟ್ನಿ ಅಂತಾರಲ್ಲ, ಅದ್ರ ಜೊತೆನೂ ತುಂಬ ಚೆನ್ನಾಗಾಗತ್ತೆ. ಇಲ್ಲ ಎರಡೂ ಚಟ್ನಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ತುಪ್ಪದ ಜೊತೆನೇ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಏನಂದರೆ ಬಿಸಿ ಇದ್ದಾಗೇ ತಿನ್ಬಿಡಬೇಕು ಇದನ್ನ, ತಣ್ಣಗಾದ್ಮೇಲೆ ಟೇಸ್ಟಿಯಾಗಿರೋದಿಲ್ಲ ಇದು. ನೋಡಿ, ಈ ಥರ ಬಿಲ್ಲೆಗಳನ್ನಾಗಿ ಹಾಕ್ಕೊಳ್ಳಿ, ಒಂದು ದೊಡ್ಡ ಗೋಲಿ ಆಕಾರದಷ್ಟು. ಸೊ ಈಗ ಈ ಥರ ಮಾಡ್ಕೊಂಡಿರ್ತಕ್ಕಂಥ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಒಂದು ದೊಡ್ಡ ಗೋಲಿ ಆಕಾರದಷ್ಟು ತೊಗೊಂಡ್ಬಿಟ್ಟು ಈ ಥರ ಮಧ್ಯದಲ್ಲಿ ಒಂದು ಬೆರಳು ಹೆಬ್ಬೆಟ್ಟುಗಳು ಇಟ್ಟುಬಿಟ್ಟು ಈ ಥರ ಸುತ್ತುತ್ತಾ ಹಿಂಗೆ ಹಿಂಗೆ ಅಂತ ಹೋದರೆ ಅದು ಒಂದು ರೌಂಡಕ್ಕೆ ಒಂದು ಬಟ್ಲು ಶೇಪಲ್ಲಿ ಬರುತ್ತೆ. ಸೊ ಇಷ್ಟು ಆದರೆ ಸಾಕಾಗುತ್ತೆ. ನಮ್ಮನೇಲಿ ಏನಂದರೆ ತೆಳ್ಳಗೆ ಬೇಕು, ಅದಕ್ಕೆ ನಾನು ಒಂದು ಐಡಿಯಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಏನಂದರೆ ಸೇಮ್ ಚಪಾತಿ ಲಟ್ಟಿಸ್ದಂಗೆ ಲಟ್ಟಿಸ್ಬಿಡ್ತೀನಿ ಮಣೆ ಮೇಲೆ ಹಾಕಿ. ಬಟ್ ಇದು ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಮಾಡ್ತೀನಿ. ಅಂದರೆ ಈ ಹಳೆ ಕಾಲದವರೆಲ್ಲ ಆಲ್ಮೋಸ್ಟ್ ಈ ಥರ ಕೈನಲ್ಲಿ ಮಾಡಿದ್ದನ್ನು ತುಂಬ ಇಷ್ಟಪಡ್ತಾರೆ, ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ.
ನಾನು ಇದಕ್ಕೆ ಆಯಿಲ್ ಯೂಸ್ ಮಾಡಿಬಿಟ್ಟು ಈ ಥರ ಒಂದು ಆಕಾರದಲ್ಲಿ ಮಾಡ್ತಾಯಿದ್ದೀನಿ. ಬಟ್ ನೀವು ಆಯಿಲ್ ಇಷ್ಟ ಇಲ್ಲ ಅಂದರೆ ನೀರು ಕೂಡ ಯೂಸ್ ಮಾಡ್ಕೊಂಡು ಮಾಡ್ಬೋದು. ನೋಡಿ, ಇದು ಇನ್ನೊಂದು ಮೆಥಡ್ ಅಂತ ಹೇಳಿದ್ನಲ್ಲ, ಇದು ಸೇಮ್ ಚಪಾತಿ ಥರ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸೋದು. ಹಿಟ್ಟು ಹಾಕೊಂಡು ಲಟ್ಟಿಸ್ಬಾರ್ದು, ಸ್ವಲ್ಪ ಆಯಿಲ್ ಅಥವಾ ತುಪ್ಪ ಹಚ್ಬಿಟ್ಟು ನೀಟಾಗಿ ಈ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು. ನನ್ನ ಮಕ್ಕಳಿಗೆಲ್ಲ ಇದೇ ಥರ ಇಷ್ಟ, ಸ್ವಲ್ಪ ತೆಳ್ಳಗಿದ್ದರೆ. ಅದಕ್ಕೆ ನಾನು ಸ್ವಲ್ಪ ಈ ಥರ ಮಣೆ ಮೇಲೇ ನಟ್ ಲಟ್ಟಿಸ್ಬಿಡ್ತೀನಿ. ಇದು ಬೇಗ ಆಗುತ್ತೆ ಕೂಡ, ಅದಕ್ಕೋಸ್ಕರನೇ ಮೇನಾಗಿ ನಾನು ಈ ಥರ ಮಾಡೋದು. ಸೊ ಅಕಸ್ಮಾತ್ ನೀವೆಲ್ಲೋ ಬೇರೆ ಕಡೆ ಇದ್ದೀರಾ, ನಮಗೆ ಜೀನಿಗೆ ಹಾಕ್ಸೋ ಫೆಸಿಲಿಟೀಸ್ ಎಲ್ಲ ಇಲ್ಲ ಅಂದರೆ ಆಶೀರ್ವಾದ್ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ಹಾಗೆ ಆಶೀರ್ವಾದ್ ಹಿಟ್ಟು ಕಲಿಸ್ಬಿಟ್ಟು ಮಾಡ್ಬೋದು. ಅದಕ್ಕೆ ನೀವು ಸ್ವಲ್ಪ ಮೆಂತ್ಯಕಾಳು ಅಥವಾ ಉದ್ದಿನಬೇಳೆನ ಪೌಡ್ರ್ ಮಾಡಿ ಹಾಕಿಬಿಟ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ ಅಷ್ಟೇ. ಸೊ ಕೈಯಿಂದ ಮಾಡಿದ ಕೂಡ ಟೇಸ್ಟ್ ಇರುತ್ತೆ, ಇದನ್ನು ಟೇಸ್ಟ್ ಇರುತ್ತೆ. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ಥರ ಮಾಡ್ಕೋಬೋದು. ಆಮೇಲೆ ಇಡ್ಲಿ ಸ್ಟ್ಯಾಂಡಲ್ಲಿ ಈ ಥರ ನೀರನ್ನು ಕಾಯ್ಲಿಕ್ಕೆ ಇಟ್ಬಿಟ್ಟು ಆ ಇಡ್ಲಿ ಸ್ಟ್ಯಾಂಡಲ್ಲೇ ಸ್ವಲ್ಪ ಎಣ್ಣೆ ಸವರಿ ಇಟ್ಕೊಳ್ಳೋದಿಲ್ಲ, ಅಂಟೋದಿಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ಮಾಡಿರೋದನ್ನು ಇಟ್ಬಿಡಿ. ಒಂದ್ರ ಮೇಲೊಂದು ಇಟ್ಟರು ನಡೆಯುತ್ತೆ. ನಾನಿಲ್ಲಿ ಒಂದೊಂದೇ ಇಟ್ಟಿದ್ದೀನಿ ಅಂತಂದೇಳಿ ಒಂದೊಂದೇ ಇಡಬೇಕಂತೇನಿಲ್ಲ, ಒಂದ್ರ ಮೇಲೊಂದು ಸ್ವಲ್ಪ ಜಾಸ್ತಿನೇ ಒಂದು ಎಂಟರಿಂದ ಹತ್ತು ಹಾಕ್ಕೋಬೋದು, ಬೇಯುತ್ತೆ ಅದೇನು. ಸೇಮ್ ಇಡ್ಲಿನ ಹೇಗೆ ನಾವು ಸ್ಟೀಮ್ ಮಾಡ್ತೀವಲ್ಲ ಅದೇ ರೀತಿಯೇ ಇದನ್ನು ಕೂಡ ನೀರು ಅಲ್ಲಿ ಹಾಕಿಬಿಟ್ಟು ಹಬೆನಲ್ಲಿ ಬೇಯಿಸಬೇಕು. ಬೇಯಿಸಿದರೆ ಒಂದು ಐದು ನಿಮಿಷದಲ್ಲೆಲ್ಲ ಬೆಂದೋಗುತ್ತೆ. ಐದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ನಮ್ಮ ಕಡುಬು ರೆಡಿ ಆಗುತ್ತೆ. ಸೊ ನಾನು ಉದ್ದಿಟ್ಟಿದ್ನಲ್ಲ ಅದು ಕೂಡ ಹಾಕೋತಿದ್ದೀನಿ. ನೋಡಿ ಇಲ್ಲಿ ಭಾಳನೇ ಹಾಕೊತಿದ್ದೀನಿ. ಅದರಲ್ಲೂ ಇದು ತೆಳ್ಳಗೆ ಉದ್ದಿರ್ತೀವಲ್ಲ, ಬೇಜಾನ್ ಹಾಕೋಬೋದು. ಇದರಲ್ಲಿ ಒಂದು ಎಂಟು ಹತ್ತು ಆರಾಮಾಗಿ ಹಾಕ್ಬಿಡ್ತೀನಿ ನಾನು. ಹಾಕಿ ಒಂದು ತ್ರೀಯಿಂದ ಫೋರ್ ಮಿನಿಟ್ಸ್ ಬೇಯಿಸ್ಕೊಂಬಿಟ್ರೆ ನಾವು ಈ ಥರ ಸ್ಟೀಮಲ್ಲಿ ಆರಾಮ್ಸೆ ರೆಡಿ ಆಗುತ್ತೆ ಕಡುಬು. ಇದು ತುಪ್ಪದ ಜೊತೆ ಹಾಕೊಂಡು ತಿನ್ನೋದಷ್ಟೇ ಕೆಲಸ. ನೋಡಿ ಈಗ ನಮ್ಮ ಕಡುಬು ಬೆಂದಿದೆ. ಒಂದು ತ್ರೀ ಫೋರ್ ಮಿನಿಟ್ಸ್ ಬೇಯಿಸ್ಕೊಂಡೆ ನಾನು. ಏನಂದರೆ ಕಡುಬು ತಿಂದಾಗ ಸ್ವಲ್ಪ ನೀರು ಚೆನ್ನಾಗಿ ಕುಡಿಬೇಕು, ಮತ್ತು ಮಜ್ಜಿಗೆನ ಕುಡಿಬೇಕು. ಹಂಗಾದ್ರೆ ಸ್ವಲ್ಪ ನಮಗೆ ಹೀಟ್ ಆಗಲಿ ಇನ್ನೊಂದಾಗಲಿ ಏನೂ ಆಗೋದಿಲ್ಲ. ಇದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಮತ್ತು ಇದು ಬೇಗನೂ ಆಗೋಗುತ್ತೆ ಕೂಡ. ಯಾವುದೇ ವೆಜಿಟೇಬಲ್ಸ್ ಕಟ್ ಮಾಡಬೇಕು ಆ ಥರ ಏನೂ ಇಲ್ಲ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಿದೆ ಅಂತ ಹೇಳ್ಬಿಟ್ಟು. ಇಡ್ಲಿ ಸ್ಟ್ಯಾಂಡ್ ಇಲ್ಲ ಅಂದರೆ ಪಾತ್ರೆಗೇ ಬಟ್ಟೆ ಕಟ್ಬಿಟ್ಟು ಕೂಡ ಬೇಯಿಸ್ಕೋಬೋದು. ಸೊ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you. You.